ಯುವಜನತೆ ಕೃಷಿಯಿಂದ ವಿಮುಖರಾಗುತ್ತಿರುವ ಸಂದರ್ಭದಲ್ಲಿ ಮಕ್ಕಳಲ್ಲಿ ಕೃಷಿ ಆಸಕ್ತಿ ಬೆಳೆಸುವುದು ಅಗತ್ಯ. ಶಿವಪಾಡಿ ವೈಭವ ಮೂಲಕ ಆರೋಗ್ಯ, ಕೃಷಿ ಮನೋರಂಜನಾ ಮೇಳ ಹಮ್ಮಿಕೊಂಡಿರುವುದು ಶ್ಲಾಘನೀಯ ಕಾರ್ಯ ಎಂದು ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಹೇಳಿದ್ದಾರೆ. ಮಣಿಪಾಲದ ಶಿವಪಾಡಿ ಶ್ರೀ ಉಮಾಮಹೇಶ್ವರ ದೇವಸ್ಥಾನದ ವಠಾರದಲ್ಲಿ ಶಿವರಾತ್ರಿಯ ಅಂಗವಾಗಿ ದೇವಳದ ಅಭಿವೃದ್ಧಿ ಟ್ರಸ್ಟ್ ಶಿವಪಾಡಿ ವೈಭವ ಆಚರಣಾ ಸಮಿತಿಯ ವತಿಯಿಂದ ಐದು ದಿನಗಳ ಯಕ್ಷಗಾನ, ಕೃಷಿ, ಆರೋಗ್ಯ, ಆಹಾರ ಮೇಳ ಸಂಯುಕ್ತ ಕಾರ್ಯಕ್ರಮ ಶಿವಪಾಡಿ ವೈಭವಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಮಣಿಪಾಲ ಮಾಹೆ ಸಹಕುಲಾಧಿಪತಿ ಡಾಕ್ಟರ್ ಎಚ್ ಎಸ್ ಬಲ್ಲಾಳ್ ಅಧ್ಯಕ್ಷತೆ ವಹಿಸಿ ಭಾರತ ಕೃಷಿ ಪ್ರಧಾನ ದೇಶವಾಗಿದ್ದು ಶೇಕಡ ನಲವತ್ತರಷ್ಟು ಮಂದಿ ಕೃಷಿಯನ್ನು ಆಧರಿಸಿದ್ದಾರೆ. ಯುವಕರಲ್ಲಿ ಕೃಷಿ ಬಗ್ಗೆ ಆಸಕ್ತಿ ಮೂಡಿಸುವ ಉದ್ದೇಶದಿಂದ ಕೃಷಿ ಮೇಳ ಆಯೋಜಿಸಲಾಗಿದ್ದು ಯುವ ಜನರು ಇದರ ಪ್ರಯೋಜನ ಪಡೆಯಬೇಕು ಎಂದರು. ಶಿವಪಾಡಿ ವೈಭವ ಆಚರಣಾ ಸಮಿತಿ ಅಧ್ಯಕ್ಷ ಮಾಜಿ ಶಾಸಕ ಕೆ ರಘುಪತಿ ಭಟ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಒಂಬತ್ತು ಮಂದಿ ಸಾಧಕರನ್ನು ಸನ್ಮಾನಿಸಲಾಯಿತು. ಪಾಕಶಾಸ್ತ್ರ ವಿಭಾಗದಲ್ಲಿ ಸುದರ್ಶನ್ ಭಟ್ ಬೆದ್ರಾಡಿ, ಸಾಮಾಜಿಕ ಜಾಲತಾಣ ವಿಭಾಗದಲ್ಲಿ ಮಂಜುನಾಥ ಕಾಮತ್, ಸಂಗೀತ ವಿಭಾಗದಲ್ಲಿ ಉಷಾ ಹೆಬ್ಬಾರ್, ವೈದ್ಯಕೀಯ ವಿಭಾಗದಲ್ಲಿ ಡಾಕ್ಟರ್ ಶಶಿಕಿರಣ್ ಉಮಾಕಾಂತ್, ಯಕ್ಷಗಾನ ಕ್ಷೇತ್ರದಲ್ಲಿ ಡಾಕ್ಟರ್ ಎಂಎಲ್ ಸಾಮಗ, ಉದ್ಯಮಿಗಳಾದ ಮುಕುಂದ ಪ್ರಭು, ರಘುರಾಮರೆಡ್ಡಿ, ಕೃಷಿ ಕ್ಷೇತ್ರದಲ್ಲಿ ರಿಕೇಶ್ ಪಾಲನ್ ಮತ್ತು ಡಾಕ್ಟರ್ ಶಂಕರ್ ಅವರನ್ನು ಗೌರವಿಸಲಾಯಿತು.
ಈಗ ನಮ್ಮ ಎಲ್ಲ ಕೆಲಸಗಳಲ್ಲಿ ಕೂಡ ಆರೋಗ್ಯ, ದುಡ್ಡಿದ್ರೆ ಎಷ್ಟು ತಿನ್ನಬಹುದು, ತಿನ್ನೋದನ್ನು ಅರಗಿಸಿಕೊಳ್ಳೋದು ಕಷ್ಟ. ಹಾಗಾಗಿ ಆರೋಗ್ಯದ ಬಗ್ಗೆ ಬಹಳಷ್ಟು ಕಾಳಜಿಯನ್ನು ವಹಿಸಿಕೊಳ್ಬೇಕಾದ್ರೆ ನಮ್ಮ ಕರ್ತವ್ಯ ಇದೆ. ಆದರೆ ಹೇಗೆ ವಹಿಸಿಕೊಳ್ಬೇಕು ಅಂತ ಗೊತ್ತಿಲ್ಲ. ಅದಕ್ಕಾಗಿ ಆರೋಗ್ಯ ಮತ್ತು ಕೃಷಿ ಎರಡೂ ಕೂಡ ಬಹಳ ಹತ್ತಿರ ಹತ್ತಿರ ಸಂಬಂಧ ಇರುವಂಥದ್ದು. ಅದರ ಜೊತೆಗೆ ಯಕ್ಷಗಾನ ಮತ್ತು ಇದರ ಎಲ್ಲ ಕಾರ್ಯಕ್ರಮದ ಜೊತೆ ಮನೋರಂಜನೆ, ಕೊನೆಗೆ ಮನೋರಂಜನೆ, ಎಲ್ಲ ಕಾರ್ಯಕ್ರಮಗಳನ್ನು ಧರ್ಮ ಮತ್ತು ಸಮಾಜ ಇವು ಎರಡೂ ಕಾರ್ಯಕ್ರಮಗಳನ್ನು ಜೊತೆ ಜೊತೆಯಾಗಿ ಮಾಡಿಕೊಂಡು ಹೋಗ್ಲಿಕ್ಕೆ ರಘುಪತಿ ಭಟ್ರು ಬಹಳ ಚೆನ್ನಾಗಿ ಯೋಚನೆ ಮಾಡಿ ಕಾರ್ಯಕ್ರಮ ರೂಪಿಸಿದ್ದಾರೆ. ಮತ್ತು ಇಂತಹ ಒಂದು ಕಾರ್ಯಕ್ರಮದಿಂದಾಗಿ ನಮಗೆ ಎರಡೂ ಸಾಧನೆ ಆಗ್ತದೆ. ಒಂದು ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯ, ಭೌತಿಕ ಆಹಾರ, ಈ ಮೂರು ಕೂಡ ನಮಗೆ ಬೇಕಾಗುತ್ತೆ. ಮೂರು ಆರೋಗ್ಯಗಳು ಕೂಡ ನಮಗೆ ಬೇಕು, ಇಲ್ಲದ್ರೆ ಆಗೋದಿಲ್ಲ. ಬರೀ ದೇಹವನ್ನು ಬೆಳೆಸಿ ಬುದ್ಧಿ ಬೆಳೆಸಿದರೆ ಸಾಧ್ಯವಿಲ್ಲ. ಮಕ್ಕಳಲ್ಲಿ, ಯುವಕರಲ್ಲಿ ಕೃಷಿಯ ಆಸಕ್ತಿಯನ್ನು ಮೂಡಿಸುವಂಥ ಉದ್ದೇಶ ಅಂತ ಹೇಳಿದರು. ಬಹಳ ಒಳ್ಳೆಯ ವಿಷಯ ಅದು. ಇದು ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ತುಂಬ ಸಂತೋಷ ಪಡ್ತೇನೆ. ಯಾಕೆಂದರೆ ಡಾಕ್ಟರ್ ಎಚ್ ಎಸ್ ಬಲ್ಲಾಳರು ಮತ್ತು ನಾನು ಬರುವಾಗ ಹಳೆಯ ಕಾರನ್ನು ತಂದಿದ್ದರು. ಯಾಕೆ ಹೆಗ್ಗಡೆಯವರಿಗೆ ಕಾರಿನ ಮೇಲೆ ಪ್ರೀತಿ ಬಹಳ ಅಂತೇಳಿ ಅದಕ್ಕೆ ಹಳೆಯ ಕಾರನ್ನು ಆಯ್ಕೆ ಮಾಡಿ ಹಳೆಯ ಮೆರವಣಿಗೆ ಮಾಡಿದರು.
ಇವತ್ತಿನ ದಿವಸ ಅವರ ಆರೋಗ್ಯ ಸಂಸ್ಥೆಯವರು ಈ ಕಾರ್ಯಕ್ರಮ ನಡೆಸಿಕೊಡ್ತಾ ಇದ್ದಾರೆ. ಇನ್ನು ಉಳಿದ ನಾಲ್ಕು ದಿವಸ ಬೇರೆ ಬೇರೆ ನಾವು ಕೂಡ ಎರಡು ದಿವಸ ಮಾಡ್ತಾ ಇದ್ದೇವೆ ಮಾಹೆಯವರು. ಇದು ಬಹಳ ಆರೋಗ್ಯ ಬಹಳ ಬಹಳ ಅಗತ್ಯ ಅಂತ ನಾನು ಭಾವಿಸ್ತೇನೆ. ಈ ಸಂದರ್ಭದಲ್ಲಿ ಧರ್ಮಾಧಿಕಾರಿಯವರ ಜೊತೆ ಕೂಡಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವುದೇ ಭಾಗವಹಿಸುವುದೇ ನಂದು ಒಂದು ಅದೃಷ್ಟ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾರೇ ಆಗಲಿ, ಇದು ಬಹಳ ಒಳ್ಳೆಯ ಕೆಲಸ, ಜನರಿಗೆ ಪ್ರಯೋ ಪ್ರಯೋಜನವಾಗುವಂಥ ಕೆಲಸ. ಇನ್ನು ಮುಂದೆ ಕೂಡ ನೀವು ಮಾಡಿದ್ರೆ ಖಂಡಿತ ನಾವು ಪ್ರಯೋಜನ ಮಾಡ ನಾವು ಸಹಕಾರ ಕೊಡ್ತೇವೆ ಎಂಬ ಒಂದು ಭರವಸೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.